ಇವತ್ತು ನಾವಿಲ್ಲಿ ತಾಲೂಕಿನಲ್ಲಿ ಎಲ್ಲ ಅನ್ನದಾತರು ನಾವು ಹೋರಾಟ ಮಾಡ್ತಿದ್ವಿ ಅಂದರೆ, ಐದು ವರ್ಷಕ್ಕೊಮ್ಮೆ ಏನು ಭಿಕ್ಷೆ ಮಾಡಕ್ಕೆ ಭಿಕ್ಷೆ ಬೇಡಕ್ಕೆ ಬರ್ತಿದ್ದಾರೆ ನಮಗೆ ರಾಜಕಾರಣಿಗಳೆಂಬ ಕುತಂತ್ರಿಗಳು. ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಿದ್ರು ಏನಂತಾರಲ್ಲ, ನಿಜವಾಗ್ಲೂ ಮಕ್ಕೊಂದರ್ ನಿಲ್ಲಿಸ್ಬೋದಂತ ಮಕ್ಕೊಂದರ್ಗತೆ ನಾಟಕ ಮಾಡ್ತಿದ್ದಾರೆ. ನಮಗೇನು ಮೂವರು ಜನಪ್ರತಿನಿಧಿಗಳಿದ್ದಾರಲ್ಲ, ದೇಶದ ಅನ್ನದಾತರು ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ನಾವು ಫಸ್ಟ್ ಇನ್ನೊಬ್ರಿಗೆ ಅನ್ನ ಕೊಡ್ತೀವಿ. ಇಂಥ ನೀರು ಲಿಂಗಸುಗೂರು ಅನ್ನೋದು ಹತ್ತೊಂಬತ್ತು ನೂರ ಐದರಲ್ಲಿ ಇದು ಜಿಲ್ಲಾ ಕೇಂದ್ರ ಇತ್ತು. ಆದರೆ ಹೈದರಾಬಾದ್ ನಿಜಾಮರು ಇದ್ದಾಗ ತಮ್ಮ ಅನುಕೂಲಕ್ಕಾಗಿ ರಾಯಚೂರನ್ನು ಮಾಡಿಕೊಂಡ್ರು. ಇಲ್ಲಿ ಸಂಪತ್ತು ಬರೀತಕ್ಕಂಥ ಲಿಂಗಸೂರು ತಾಲೂಕಿನಲ್ಲಿ ಒಳ್ಳೊಳ್ಳೆ ಆಫೀಸನ್ನು ಸಿಂಧನೂರಿಗೆ ಒಯ್ತಾ ಇದ್ದಾರೆ. ಆದರೂ ಸಿಂಧನೂರಿಗೆ ಒಯ್ತಾ ಇದ್ದಾರೆ. ಆದರೂ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದೇ ಒಂದು ಮೂವರು ಪ್ರೆಸೆಂಟ್ ಆಡಳಿತಕ್ಕಂಥ ಜನಪ್ರತಿನಿಧಿ ಆಗಲಿ, ಮಾಜಿ ಎಮ್ ಎಲ್ ಎ ಆಗಲಿ, ಇಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಕೂಗೆತ್ತಿಲ್ಲ. ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ಲಿಂಗಸೂರು ತಾಲೂಕಿನ ಏನು ಜನಪ್ರತಿನಿಧಿಗಳು ಬರ್ತಾರೆ ಅವರಿಗೆ ಎಲ್ಲ ಅನ್ನದಾತರಿಂದ ಧಿಕ್ಕಾರ ಹಾಕ್ತೀವಿ. ನಮಗೂ ಬೇಕಾದಂಥ ಅನ್ನದಾತರ ನಾವಿಲ್ಲಿ ಶಾಸಕರನ್ನಾಗಿ ಮತದಾನ ಮಾಡ್ತೀವಿ. ಇಷ್ಟು ಜನ ಇಷ್ಟಪಡ್ತೀವಿ.